Amul's Nutramul.
ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ 2022ನೇ ಇಸ್ವಿ ಫೆಬ್ರವರಿಯಲ್ಲಿ ಫೈಟರ್ ಶೆಟ್ಟಿ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ನಾವು ನಿಮ್ಮ ಮುಂದೆ ಸಾದರಪಡಿಸಿದ್ವಿ. ಫೈಟರ್ ಶೆಟ್ಟಿ ಅವರು ಮೂಲತಃ ಕನ್ನಡಿಗರು, ಮಂಗಳೂರಿನವರು. ಅವರು ಮುಂಬೈಗೆ ಹೋಗಿ ಹಿಂದಿ ಚಿತ್ರರಂಗದಲ್ಲಿ ಯಾವ ರೀತಿ ಬೆಳೆದರು ಮತ್ತು ಅಲ್ಲಿ ಅಷ್ಟೊಂದು ದೊಡ್ಡದಾಗಿ ಬೆಳೆದರೂ ಕೂಡ ಕನ್ನಡವನ್ನು ಮರೀಲಿಲ್ಲ, ಕನ್ನಡ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದರು. ಜೊತೆಗೆ ಅವರ ಮಾತೃಭಾಷೆಯಾದಂಥ ತುಳು ಸಿನಿಮಾದಲ್ಲಿ ಕೂಡ ಅಭಿನಯಿಸಿದರು. ಆದರೆ ಮುಂದೆ ಒಂದು ದುರಂತ ಅಂತ್ಯವನ್ನು ಕಂಡರು. ಇದೆಲ್ಲವನ್ನು ಸಾಧ್ಯಂತವಾಗಿ ವಿವರಿಸಿದ್ವು. ನಮ್ಮ ವಾಹಿನಿಯ ಒಬ್ಬ ಹಿತೈಷಿಗಳಾದ ಶಾಂತಾರಾಮ್ ಶೆಟ್ಟರು ಕೊಟ್ಟಂಥ ಮಾಹಿತಿಯ ಜೊತೆಗೆ ನಮ್ಮ ಅಧ್ಯಯನವನ್ನು ಸೇರಿಸಿ ಆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ವಿ. ಅದು ಎಷ್ಟು ಜನಪ್ರಿಯವಾಗಿತ್ತು ಅಂದರೆ ಸುಮಾರು 60,000 ಜನ ಅದನ್ನು ವೀಕ್ಷಣೆ ಮಾಡಿದರು. ನೋಡಿ, ಅದೇ ಸಂಚಿಕೆಯನ್ನು ಏನೂ ಬದಲಾವಣೆ ಮಾಡದೆ 1.5 ವರ್ಷಗಳ ನಂತರ 2023ನೇ ಇಸ್ವಿ ಆಗಸ್ಟ್ನಲ್ಲಿ ನಾವು ಮತ್ತೆ ಅಪ್ಲೋಡ್ ಮಾಡಿದಾಗ 1,86,000 ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಇದು ಏನನ್ನು ತೋರಿಸುತ್ತೆ ಅಂದರೆ, ನಾವು ಯಾವುದಾದ್ರೂ ಒಂದು ಸಂಚಿಕೆಯನ್ನು ಒಂದು ಸಂದರ್ಭದಲ್ಲಿ ಅಪ್ಲೋಡ್ ಮಾಡಿರ್ತೀವಿ, ಆದರೆ ಆ ಸಂದರ್ಭದಲ್ಲಿ ಬೇರೆ ಯಾವುದೋ ನ್ಯೂಸಿಗೆ ಪ್ರಾಮುಖ್ಯತೆ ಇದ್ದಿದ್ದರಿಂದಲೋ ಅಥವಾ ಜನಗಳ ಗಮನ ಬೇರೆ ಕಡೆ ಹರಿದಿದ್ದರಿಂದಲೋ ಅದು ಆಗಬೇಕಾದಷ್ಟು ವೀಕ್ಷಣೆ ಆಗಿರೋದಿಲ್ಲ. ಅಂದರೆ ಎಷ್ಟೋ ಜನಗಳನ್ನು ತಲುಪಿರೋದಿಲ್ಲ. ಅವರನ್ನು ಅದು ತಲುಪಬೇಕು ಅನ್ನುವ ಒಂದು ಉದ್ದೇಶದಿಂದ ನಾವು ಮತ್ತೆ ಅದನ್ನು ಅಪ್ಲೋಡ್ ಮಾಡ್ತೀವಿ ಹೊರತು ನಮಗೆ ಹೊಸ ಸಂಚಿಕೆಗಳನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತಲ್ಲ. ಅನಿವಾರ್ಯವಾಗಿ ಆರೋಗ್ಯದ ತೊಂದರೆಗಳಿದ್ದಾಗ ಸಂಚಿಕೆಗಳನ್ನು ಮಾಡೋಕ್ಕಾಗದೇ ಇದ್ದಾಗ ಯಾವುದಾದ್ರೂ ಒಂದನ್ನು ರೀ ಅಪ್ಲೋಡ್ ಮಾಡ್ತೀವಿ. ಜೊತೆಗೆ ಈ ಯೂಟ್ಯೂಬ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಅವತ್ತು ಯಾವುದೋ ಒಂದು ವಿಚಾರ ಬೇರೆ ಬೇರೆ ಚಾನೆಲ್ಗಳಲ್ಲಿ ಓಡ್ತಾ ಇದೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು, ವಿಚಾರಗಳು ಇರುವಂಥ ವಿಡಿಯೋಗಳನ್ನೇ ಹೆಚ್ಚಾಗಿ ಸಜೆಸ್ಟ್ ಮಾಡ್ತಾ ಹೋಗುತ್ತೆ. ಇದು ಯಾವುದೋ ಒಂದು ಹಳೆಯ ವಿಚಾರವನ್ನು ನಾವು ಸ್ವಾರಸ್ಯಕರವಾಗಿ ಹೇಳಿದರೂ ಕೂಡ ಅದು ವೀಕ್ಷಕರಿಗೆ ರೆಕಮೆಂಡ್ ಮಾಡದೇ ಇರೋದ್ರಿಂದ ಅವರು ನೋಡದೇ ಇರುವಂಥ ಚಾನ್ಸ್ ಇರುತ್ತೆ. ಹಾಗಾಗಬಾರ್ದು ಅಂತ ಹೇಳಿ ನಾವು ಮತ್ತೆ ಅಪ್ಲೋಡ್ ಮಾಡಿದ್ದು. ನೋಡಿ, ಈ ಎರಡೂ ಸಂಚಿಕೆಗಳಲ್ಲಿ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಆ ಕಮೆಂಟ್ಗಳಿಂದನೇ ನಮಗೆ ಶೆಟ್ಟರನ್ನು ಕುರಿತಂತೆ ಮತ್ತಷ್ಟು ಮಾಹಿತಿಗಳು ಸಿಕ್ಕಿದೆ. ಜೊತೆಗೆ ಬೇರೆ ಬೇರೆ ಕಲಾವಿದರನ್ನು ಫೈಟರ್ ಶೆಟ್ರು ಅಂತ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಅದೆಲ್ಲವನ್ನು ಒಂದು ಕ್ಲಾರಿಟಿ ಕೊಡೋದಕ್ಕೋಸ್ಕರ ಇವತ್ತು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇವತ್ತು ಬಾಲಿವುಡ್ನಲ್ಲಿ ಅಂದರೆ ಮುಂಬೈ ಚಿತ್ರರಂಗದಲ್ಲಿ ಬೇಕಾದಷ್ಟು ಜನ ಕರಾವಳಿ ಮೂಲದವರಿದ್ದಾರೆ, ಬೇಕಾದಷ್ಟು ಜನ ಶೆಟ್ಟರು ಇದ್ದಾರೆ. ಆದರೆ ಅವತ್ತಿನ ಕಾಲಕ್ಕೆ 60-70ರ ದಶಕದಲ್ಲಿ ಶೆಟ್ರು ಅಂದರೆ ಫೈಟರ್ ಶೆಟ್ರು ಒಬ್ಬರೇ ಗೊತ್ತಿದ್ದಿದ್ದು. ಮುಂಬೈನ ಜನ ಎಷ್ಟರ ಮಟ್ಟಿಗೆ ಅವರನ್ನು ಹಚ್ಕೊಂಡಿದ್ರು ಅಂದರೆ, ಶೆಟ್ರು ಅಂದರೆ ಒಂದು ರೀತಿಯಲ್ಲಿ ಅವರು ಬೊಕ್ಕತಲೆಯವರು, ನಾವು ಬೋರ್ಡ್ಗುಂಡ ಅಂತ ಕರಿತೀವಲ್ಲ ಅಥವಾ ಬಾಳ್ಡಿ ಅಂತೀವಲ್ಲ, ಹಾಗೆ ಶೆಟ್ರು ಅಂದರೆ ಟಕ್ಲುಗಳು ಅಂತ ಹಿಂದಿಯವರು ತಿಳ್ಕೊಂಡಿದ್ರಂತೆ. ಅದನ್ನು ಒಬ್ಬ ವೀಕ್ಷಕರು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದಾರೆ. ಅವರ ಪೂರ್ತಿ ಹೆಸರು ಮುದ್ದು ಬಾಬು ಶೆಟ್ರು, MB ಶೆಟ್ರು. ಮುಂಬೈನಲ್ಲಿ ಜನ ಅವ್ರನ್ನ ಟಕ್ಲು ಶೆಟ್ರು ಅಂತಲೇ ಕರೀತಾ ಇದ್ರು. ನೋಡಿ, ಶೆಟ್ರ ಜನಪ್ರಿಯತೆ ಎಷ್ಟಿತ್ತು ಅಂದರೆ, ಅವರು ತಮ್ಮ ತಾಯ್ನಾಡಿಗೆ ಬಂದಾಗ ಜನ ತಮ್ಮನ್ನು ಗುರ್ತು ಹಿಡಿದು ಬಿಡ್ತಾರೆ ಅಂತ ಹೇಳಿ ಒಂದು ಮಫ್ಲರನ್ನು ತಲೆ ಮೇಲೆ ಹಾಕ್ಕೊಂಡು ಒಂದು ಅಂಗಡಿಯಲ್ಲಿ ಸಿಗರೇಟ್ ತಗೊಳ್ಳೋದಕ್ಕೆ ಹೋಗಿರ್ತಾರೆ. ಆ ಅಂಗಡಿಯವರಿಗೆ ಇವರ ಮುಖವನ್ನು ನೋಡಿದ ತಕ್ಷಣ ಇವರು ಫೈಟರ್ ಶೆಟ್ರು ಅಂತ ಗೊತ್ತಾಗುತ್ತೆ. ಆಗ ಜೋರಾಗಿ ಓಹೋ ನೀವು ಫೈಟರ್ ಶೆಟ್ರು ಅಂತ ಅವ್ರು ಕೂಗ್ಬಿಡ್ತಾರೆ. ಹಾಗೆ ಕೂಗಿದ ತಕ್ಷಣ ಅಂಗಡಿಯ ಸುತ್ತಮುತ್ತ ಇದ್ದ ಜನ ಎಷ್ಟೋ ಜನ ಬಂದು ಮುತ್ಕೋತಾರೆ. ಆವಾಗ ಫೈಟರ್ ಶೆಟ್ರು ಹೇಳ್ತಾರೆ, ಅಲ್ಲ ನಾನು ಗುರ್ತು ಸಿಕ್ಕಬಾರ್ದು ಅಂತ ಹೇಳಿ ವೆಹಿಕಲ್ನ ಅಲ್ಲೆಲ್ಲೋ ನಿಲ್ಲಿಸಿ ನಡ್ಕೊಂಡು ನಿಮ್ಮ ಅಂಗಡಿಗೆ ಬಂದರೆ ನೀವೆಂತ ಮಾರಾಯರು ಹೀಗೆ ಹೇಳಿ ನನ್ನನ್ನು ಎಲ್ಲರಿಗೂ ಗುರ್ತು ಮಾಡಿಕೊಟ್ಬಿಟ್ರಲ್ಲ ಅಂತ ಹೇಳಿ ಅಲ್ಲಿಂದ ನಡೆದು ಹೋಗ್ತಾರೆ. ಇದನ್ನು ಆ ಸಿಗರೇಟ್ ಅಂಗಡಿಯ ಮಾಲೀಕರ ಮಗ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದಾರೆ. ಇನ್ನೊಬ್ಬರು ಫೈಟರ್ ಶೆಟ್ರು ದುರಂತ ಅಂತ್ಯವನ್ನು ಕಾಣುವ ಮುನ್ನ, ಅಂದರೆ ಅವರು ಸಾಯೋದಕ್ಕೆ 2 ತಿಂಗಳ ಮೊದಲು ಮುಂಬೈನ ಒಂದು ಆಸ್ಪತ್ರೆಯಲ್ಲಿ ಶೆಟ್ರಿಗೆ ಚಿಕಿತ್ಸೆಯನ್ನು ಕೊಟ್ಟಂಥ ಡಾಕ್ಟ್ರು ಕೂಡ ಶೆಟ್ರನ್ನು ನೆನೆಸ್ಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿದ್ದಾರೆ. ಇನ್ನೊಬ್ಬ ವೀಕ್ಷಕರ ಪ್ರಕಾರ ಮಂಗಳೂರಿನ ಮಣ್ಣಗುಡ್ಡೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೆಟ್ರು ಓದಿದ್ದು, ಇವರೂ ಸಹ ಆ ವೀಕ್ಷಕರು ಸಹ ಅಲ್ಲೇ ಓದಿದ್ದಂತೆ. ಒಂದು ಕಾಲದಲ್ಲಿ ಫೈಟರ್ ಶೆಟ್ರು ಆ ಶಾಲೆಗೆ ಉದಾರವಾಗಿ ಧನ ಸಹಾಯವನ್ನು ಮಾಡಿದ್ರಂತೆ. ಫೈಟರ್ ಶೆಟ್ರು ವಾಸ್ತವಿಕವಾಗಿ ಅಂದರೆ ನ್ಯಾಚುರಲ್ ಆಗಿ ಅವರ ತಲೆ ಬೊಕ್ಕ ತಲೆ ಅಲ್ಲ, ಆದರೆ ಯಾವುದೋ ಒಂದು ಚಿತ್ರದಲ್ಲಿ ಆ ಒಂದು ಗೆಟಪ್ನಲ್ಲಿ ಅವರನ್ನು ತೋರಿಸ್ತಾರೆ. ಅದಾದ ಮೇಲೆ ಶೆಟ್ರು ಅಂದರೆ ಅವರನ್ನು ಈ ರೀತಿಯಲ್ಲೇ ತೋರಿಸ್ಬೇಕು ಅಂತ ನಿರ್ಮಾಪಕರು ನಿರ್ದೇಶಕರು ತೀರ್ಮಾನ ಮಾಡಿದ್ರಿಂದಾಗಿ ಪ್ರತಿದಿನ ಅವರು ತಮ್ಮ ತಲೆಯನ್ನು ಶೇವ್ ಮಾಡ್ಕೋಬೇಕಾಗ್ತಿದ್ದಂತೆ.
ಹಾಗಾಗಿ ಅವರಿಗೆ ತುಂಬ ಅದರಿಂದ ಒಂದು ರೀತಿ ಇರುಸು ಮುರುಸಾಗ್ತಾ ಇತ್ತು. ಆದರೆ ಜೀವನ ನಿರ್ವಹಣೆಗೋಸ್ಕರ ಆ ಪಾತ್ರಗಳನ್ನು ಬಿಡಲಾರದೆ ಅವರು ಹಾಗೆ ಮಾಡ್ಕೋತಾ ಇದ್ದರು. ಅಮಿತಾಬ್ ಬಚ್ಚನ್, ಶತ್ರುಘ್ನ ಸಿನ್ಹಾ, ಧರ್ಮೇಂದ್ರ ಹೀಗೆ ಅವತ್ತಿನ ಹಿಂದಿ ಚಿತ್ರರಂಗದ ದಿಗ್ಗಜರ ಜೊತೆಯಲ್ಲಿ ಶೆಟ್ರು ಅನೇಕ ಸಾಹಸ ದೃಶ್ಯಗಳಲ್ಲಿ ಪಾಲ್ಗೊಂಡಿದ್ದಂಥ ಚಿತ್ರಗಳನ್ನು ನಾವು ನೋಡಿದ್ದೀವಿ. ಧರ್ಮೇಂದ್ರ ಅವರಂತೂ ಶೆಟ್ರು ಅಂದರೆ ಎಷ್ಟು ಗೌರವ ಕೊಡ್ತಾಯಿದ್ರು ಅಂದರೆ ಅವರು ಸೆಟ್ಟಿಗೆ ಬಂದರೆ ಧರ್ಮೇಂದ್ರ ಅವರು ಎದ್ದು ನಿಂತ್ಕೋತಾ ಇದ್ರಂತೆ. ಇನ್ನು ಇವತ್ತಿಗೂ ನೀವು ಈ ಎರಡೂ ಸಂಚಿಕೆಗಳನ್ನು ತೆಗೆದು ನೋಡಿ, ಅಲ್ಲಿ ಎಷ್ಟೋ ಜನ ವೀಕ್ಷಕರು ಹೌದು ಸರ್, ನಾವು ಇವರನ್ನು ಶಂಕರ್ ಗುರು ಚಿತ್ರದಲ್ಲಿ ನೋಡಿದ್ದೀವಿ, ಆಪರೇಷನ್ ಡೈಮಂಡ್ ರ್ಯಾಕೆಟ್ ಚಿತ್ರದಲ್ಲಿ ನೋಡಿದ್ದೀವಿ, ಒಲವು ಗೆಲುವು ಚಿತ್ರದಲ್ಲಿ ನೋಡಿದ್ದೀವಿ ಅಂತ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ವಾಸ್ತವವಾಗಿ ಫೈಟರ್ ಶೆಟ್ರು Rajkumar ಅವರ ಅಭಿನಯದ ಯಾವುದೇ ಒಂದು ಚಿತ್ರದಲ್ಲೂ ಅಭಿನಯಿಸಿಲ್ಲ. ಆದರೆ ಶಂಕರ್ನಾಗ್ ಅವರ ಜೊತೆಗೆ ರುಸ್ತುಂ ಜೋಡಿಯಲ್ಲಿ ಅಭಿನಯಿಸಿದ್ದಾರೆ, Vishnuvardhan ಅವರ ಜೊತೆಗೆ ಕಳ್ಳ ಕುಳ್ಳ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ, ಒಂದು ತುಳು ಚಿತ್ರದಲ್ಲಿ ಕೋಟಿ ಚೆನ್ನಯ್ಯ ಆ ಚಿತ್ರದಲ್ಲಿ ಕಲ್ಪನಾ ಅವರ ಜೊತೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೀಗೆ ಅನೇಕ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಆದರೆ Rajkumar ಅವರ ಜೊತೆ ಅವರು ಅಭಿನಯಿಸಿಲ್ಲ. ಈ ಚಿತ್ರಗಳಲ್ಲಿ ಅಭಿನಯಿಸಿರುವ ಕಲಾವಿದರ ಹೆಸರು ಜೂನಿಯರ್ ಶೆಟ್ಟಿ ಅಂತ. ಇನ್ನು ಕೆಲವು ವೀಕ್ಷಕರಂತೂ ಮೈಸೂರಿನಲ್ಲಿ ಅವರ ಮನೆ ನೋಡಿದ್ವು ಸರ್, ಅವರು ಮೈಸೂರಿನಲ್ಲಿ ಮನೆಯಿಂದ ಬರ್ತಾ ಇದ್ದಿದ್ದನ್ನು ನಾವು ನೋಡ್ತಾ ಇದ್ವು, ಅಲ್ಲೇ ಇದ್ದವರು ಅವರು ಅಂತ. ಆದರೆ ಮೈಸೂರಿನಲ್ಲಿ ವಾಸ್ತವವಾಗಿ ಇದ್ದಿದ್ದು ಜೂನಿಯರ್ ಶೆಟ್ರು, ಫೈಟರ್ ಶೆಟ್ರು ಅಲ್ಲ. ಇನ್ನೊಬ್ಬ ವೀಕ್ಷಕರು ಬೆಂಗಳೂರು ಮೇಲ್ ಚಿತ್ರದಲ್ಲಿ ಇವರ ಅಭಿನಯವನ್ನು ನೋಡಿದ್ದೀವಿ ಅಂತ ಒಂದು ಕಮೆಂಟನ್ನು ಹಾಕಿದ್ದಾರೆ. ಬೆಂಗಳೂರು ಮೇಲ್ ಚಿತ್ರದಲ್ಲಿ ಅಭಿನಯಿಸಿರುವವರು ಫೈಟರ್ ಶೆಟ್ರ್ ಅಲ್ಲ. ಆ ಒಬ್ಬ ಕಲಾವಿದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಒಂದಿಷ್ಟು ವಿವರಗಳನ್ನು ಹೇಳ್ತಾ ಇದ್ದೀನಿ. ಫೈಟರ್ ಶೆಟ್ಟಿ ಅವರ ಜನಪ್ರಿಯತೆ ಎಷ್ಟಿತ್ತು ಅಂದರೆ, ಅವತ್ತಿನ ಕಾಲದಲ್ಲಿ ನ್ಯೂಟ್ರಮೂಲ್ನಂಥ ಒಂದು ಕಂಪನಿಯ ಒಂದು ಆ್ಯಡ್ ಫಿಲಮ್ಗೆ ಶೆಟ್ರು ಒಂದು ಅಭಿನಯವನ್ನು ಕೂಡ ಮಾಡಿದರು. ಜುಗಲ್ ಹನ್ಸ್ರಾಜ್ ಎನ್ನುವ ಕೆಂಪು ಕೆನ್ನೆ ತುಟಿಗಳ ಮುದ್ದಾದ ಒಬ್ಬ ಬಾಲ ಕಲಾವಿದ ಹಿಂದಿ ಚಿತ್ರರಂಗದಲ್ಲಿ ಹೆಸರುವಾಸಿಯಾಗಿದ್ದರು. ಅವರ ಜೊತೆಯಲ್ಲಿ ಇನ್ನೊಬ್ಬ ಫೈಟರ್ನು ಇಟ್ಕೊಂಡು ಫೈಟರ್ ಶೆಟ್ರು ಒಂದು ಆ್ಯಡ್ ಫಿಲಮ್ ಮಾಡಿದ್ದನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಇನ್ನು ಬೆಂಗಳೂರು ಮೇಲ್ ಚಿತ್ರದಲ್ಲಿ ಇವರ ಅಭಿನಯವನ್ನು ನೋಡಿದ್ದೀವಿ ಸರ್ ಅಂತ ಒಬ್ಬ ವೀಕ್ಷಕರು ಹಾಕಿದ್ದಾರೆ. ಆದರೆ ಬೆಂಗಳೂರು ಮೇಲ್ ಚಿತ್ರದಲ್ಲಿ ಅಭಿನಯಿಸಿರುವವರು ಇವರಲ್ಲ, ಅವರೂ ಸಹ ಬೊಕ್ಕತಲೆಯವರೇ. ಅವರ ಹೆಸರು ಕೊಟ್ಟಾರ್ಕರ್ ಅಂತ. ನೋಡಿ, ಇಲ್ಲಿ ಕೂಡ ಒಂದು ಗೊಂದಲ ಇದೆ. ಕನ್ನಡ ಚಿತ್ರರಂಗದೊಂದಿಗೆ ಸಂಬಂಧ ಇರುವಂಥ ಇನ್ನೊಬ್ಬ ಕೊಟ್ಟಾರ್ಕರ್ ಕೂಡ ಇದ್ದಾರೆ. ಅವರು KP Kotarkar ಅಂತ. Rajkumar ಅವರ ವಾತ್ಸಲ್ಯ ಚಿತ್ರಕ್ಕೆ ಅವರೇ ಕಥೆಯನ್ನು ಬರೆದಿದ್ದು. ಆದರೆ ಆ ಮೂಲ ಕಥೆ ಬೇರೊಂದು ಭಾಷೆಯಲ್ಲಿ ಚಿತ್ರವಾಗಿ ನಂತರ ಕನ್ನಡಕ್ಕೆ ಬಂದಿದ್ದರಿಂದಾಗಿ ಅಲ್ಲಿ BV Krishna ಅನ್ನುವರ ಹೆಸರಿನಲ್ಲಿ ಆ ಕಥೆಗೆ ಕ್ರೆಡಿಟನ್ನು ಕೊಟ್ಟಿದ್ದಾರೆ. ಇದಲ್ಲದೆ Rajkumar ಅವರ ಒಂದು ಜನಪ್ರಿಯ ಚಿತ್ರ ಶ್ರೀರಾಮ ಎಂಟರ್ಪ್ರೈಸಸ್ನ ಚೂರಿ ಚಿಕ್ಕಣ್ಣ ಚಿತ್ರದ ಕಥೆಯನ್ನು ಕೊಟ್ಟಾರ್ಕರ್ ಅವರೇ ಬರೆದಿದ್ದು. ಅದೇ ರೀತಿ ಮುದ್ದಿನ ಕಣ್ಮಣಿ, ತೇಜ ಮೊದಲಾದ ಅನೇಕ ಚಿತ್ರಗಳಿಗೆ KP Kotarkar ಅವರು ಕಥೆಯನ್ನು ಬರೆದಿದ್ದಾರೆ. ಆದರೆ ಅವರು ಆ್ಯಕ್ಟ್ರಲ್ಲ, ಜೊತೆಗೆ ಬೆಂಗಳೂರು ಮೈಲ್ ಚಿತ್ರದಲ್ಲಿ ಅಭಿನಯಿಸಿರೋದು ಅವರಲ್ಲ. ಅವರ ಹೆಸರು ಎನ್ ಶ್ರೀಧರನ್ ನಾಯರ್ ಅವರು ಹುಟ್ಟಿದ್ದು ಸೆಪ್ಟೆಂಬರ್ ತಿಂಗಳ 11ನೇ ತಾರೀಕು 1922ನೇ ಇಸ್ವಿ, ಕೇರಳ ರಾಜ್ಯದ ಕೊಲ್ಲಂ ಜಿಲ್ಲೆಯ ಕೊಟ್ಟಾರಕ್ಕರ ಎನ್ನುವ ಒಂದು ಸ್ಥಳದಲ್ಲಿ ಅವರ ಜನನವಾಗುತ್ತೆ. ಆ ಸ್ಥಳದ ಹೆಸರನ್ನೇ ಅವರ ಹೆಸರನ್ನಾಗಿ ಕರೆಯೋದು ರೂಢಿಗೆ ಬಂದಿದೆ. ನಾರಾಯಣನ್ ಪಿಳ್ಳೆ ಹಾಗೂ ಉಮ್ಮಿಣಿ ಅಮ್ಮ ಅವರ ಮಗ ಈ ಎನ್ ಶ್ರೀಧರನ್ ನಾಯರ್ ಅವರು ನಮ್ಮ ಬೆಂಗಳೂರು ಮೇಲ್ ಚಿತ್ರದಲ್ಲಿ ಬೋರ್ಡ್ ಗುಂಡನ ಪಾತ್ರದಲ್ಲಿ ಅಭಿನಯಿಸಿರುವಂಥ ಕೊಟ್ಟಾರ್ಕರ್ ಅವರು. ಅವರಿಗೆ 8 ಜನ ಮಕ್ಕಳಿದ್ದಾರೆ. ಶೋಭಾ ಮೋಹನ್ ಹಾಗೂ ಸಾಯಿ ಕುಮಾರ್ ಅನ್ನುವರು ಇವತ್ತೂ ಕೂಡ ಮಲಯಾಳಂ ಚಿತ್ರರಂಗದಲ್ಲಿ ಹೆಸರು ಮಾಡಿರುವಂಥವ್ರು. ನಾವು ಕೊಟ್ಟಾರ್ಕರ್ ಅವರ ಬಗ್ಗೆ ನಿಮಗೆ ಪರಿಚಯವನ್ನು ಹೇಳಬೇಕಾದ್ರೆ ಒಂದಿಷ್ಟು ಮಲಯಾಳಂ ಚಿತ್ರಗಳ ಹೆಸರನ್ನು ಹೇಳಬೇಕಾಗತ್ತೆ. ಆದರೆ ನಮ್ಮ ದಕ್ಷಿಣ ಭಾರತದ ಒಂದು ವಿಚಿತ್ರವಾದ ಅಂಶ ಅಂದರೆ, ನಾವು ತೆಲುಗು, ತಮಿಳು, ಹಿಂದಿ ಈ ಚಿತ್ರಗಳನ್ನೆಲ್ಲ ನೋಡ್ತೀವಿ. ದೇಶದಾದ್ಯಂತ ಆ ಚಿತ್ರಗಳಿಗೆ ವೀಕ್ಷಕರಿದ್ದಾರೆ. ಆದರೆ ನಮ್ಮ ನೆರೆಯ ನಾಡಾದ ಮಲಯಾಳಂ ಚಿತ್ರಗಳನ್ನು ಕನ್ನಡಿಗರು ನೋಡೋದು ಕಡಿಮೆ. ಕನ್ನಡ ನಾಡಿನಲ್ಲಿ ನೆಲೆಸಿರುವಂಥ, ವ್ಯಾಪಾರಕ್ಕಾಗಿ ಬಂದು ನೆಲೆಸಿರುವಂಥ ಮಲಯಾಳಿಗಳು ಆ ಚಿತ್ರವನ್ನು ನೋಡ್ತಾರೆ ಅಂತ ಇಲ್ಲಿ ಪ್ರದರ್ಶನವಾಗುತ್ತೆ. ತುಂಬ ಸಿನಿಮಾಸಕ್ತರು ಮಲಯಾಳಿಯಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಬರುತ್ತೆ ಅಂತ ಹೇಳಿ ಅದನ್ನು ನೋಡ್ತಾರೆ. ಹಾಗೆ ನೋಡುವವರಲ್ಲಿ ನಾನು ಕೂಡ ಒಬ್ಬ. ನೋಡಿ, ಒಂದು ಕಾಲದಲ್ಲಿ 60-70ರ ದಶಕದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಂಥ ಒಂದು ಮಲಯಾಳಂ ಚಿತ್ರ ಚಮ್ಮೀನ್, ಅದಕ್ಕೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ. ಆ ಚಮ್ಮೀನ್ ಚಿತ್ರದಲ್ಲಿ ಚಂಪನ್ ಕುಂಜು ಎನ್ನುವ ಒಂದು ಪಾತ್ರದಲ್ಲಿ ನಮ್ಮ ಕೊಟ್ಟಾರ್ಕರ್ ಅವರು ಅಭಿನಯಿಸಿದ್ದಾರೆ. ಈ ಚಮ್ಮೀನ್ ಚಿತ್ರವನ್ನು ತೆರೆಗೆ ತಂದವರು ರಾಮು ಕಾರಿಯಾತ್ ಎನ್ನುವ ಒಬ್ಬ ದೊಡ್ಡ ನಿರ್ದೇಶಕರು. ನಮ್ಮ ಕನ್ನಡದಲ್ಲಿ ಹೇಗೆ ಸೂಕ್ಷ್ಮ ಸಂವೇದನೆಯ ಅನೇಕ ನಿರ್ದೇಶಕರಿದ್ದಾರೋ ಹಾಗೆ ಮಲಯಾಳಂನಲ್ಲಿ ಕೂಡ ಅನೇಕರಿದ್ದಾರೆ. ಅವರಲ್ಲಿ ರಾಮು ಕಾರಿಯಾತ್ ಅವರ ಹೆಸರು ಬಹಳ ದೊಡ್ಡದು. ಅವರೇ ನಿರ್ದೇಶನ ಮಾಡಿದಂಥ ನೆಲ್ಲು ಚಿತ್ರದಲ್ಲಿ ಕೂಡ ನಾನು ಕೊಟ್ಟಾರ್ಕರ್ ಅವರ ಅಭಿನಯವನ್ನು ನೋಡಿದ್ದೀನಿ. ಜೊತೆಗೆ ಎ ವಿನ್ಸೆಂಟ್ ಅವರ ನಿರ್ದೇಶನದ ಚಂಡ ಎನ್ನುವ ಇನ್ನೊಂದು ಪ್ರಶಸ್ತಿ ವಿಜೇತ ಚಿತ್ರದಲ್ಲಿ ಕೂಡ ಕೊಟ್ಟಾರ್ಕರ್ ಅವರು ಅಭಿನಯಿಸಿದ್ದಾರೆ. ನೋಡಿ, ಸಾಮಾನ್ಯವಾಗಿ ತೆರೆಯ ಮೇಲೆ ವಿಲನ್ ಪಾತ್ರಗಳನ್ನು ಮಾಡುವವರು ನಿಜ ಜೀವನದಲ್ಲಿ ತುಂಬ ಸಜ್ಜನರಾಗಿರುವಂಥ ಉದಾಹರಣೆಗಳನ್ನು ನಾವು ಅನೇಕ ನೋಡಿದ್ದೀವಿ. ಕೊಟ್ಟಾರ್ಕರ್ ಅವರೇನು ಕೆಟ್ಟವರಲ್ಲ, ಆದರೆ ಬಹಳ ಸಿಟ್ಟಿನ ಮನುಷ್ಯ. 1970ರಲ್ಲಿ ಅವರು ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಆ ಚಿತ್ರದ ಹೆಸರು ಅರನಾಳಿಕ ನೇರಂ ಅಂತ. ಆ ಚಿತ್ರದ ಶೂಟಿಂಗ್ ನಡೀತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಕೊಟ್ಟಾರ್ಕರ್ ಅವರಿಗೂ ಹಾಗೂ ನಿರ್ದೇಶಕರಿಗೂ ಏನೋ ಒಂದು ಡಿಸ್ಪ್ಯೂಟ್ ಬರುತ್ತೆ. ಆಗ ಅವರು ಮೇಕಪ್ಪನ್ನು ಕಿತ್ತು ಬಿಸಾಕಿ ಮನೆಗೆ ಬಂದು ಕೂತ್ಕೊಂಡ್ಬಿಡ್ತಾರೆ. ಎಷ್ಟೇ ಜನ ಬಂದು ಅವ್ರನ್ನ ರಾಜಿ ಪಂಚಾಯತಿಗೆ ಕರೆದ್ರೂ ಕೂಡ ಯಾರು ನನ್ನ ಮನೆ ಹತ್ರ ಬರಬೇಡಿ ಅಂತ ಹೇಳಿ ದಿಗ್ಬಂಧನವನ್ನು ಹಾಕ್ತಾರೆ. ನಿರ್ಮಾಪಕ ನಿರ್ದೇಶಕರಿಗೆ ತಲೆ ಕೆಟ್ಟು ಹೋಗುತ್ತೆ. ಮುಖ್ಯ ಪಾತ್ರಧಾರಿ ಇವರೇ ಹೀಗೆ ಕೈ ಕೊಟ್ಟರೆ ಹೇಗೆ, ಏನು ಮಾಡೋದು ಅಂತ. ಆಗ ಮಲಯಾಳಂ ಚಿತ್ರರಂಗದಲ್ಲಿ ಒಬ್ಬ ದೊಡ್ಡ ನಟರಾಗಿದ್ದಂಥ ಸತ್ಯನ್ ಅವರ ಮೊರೆ ಹೋಗ್ತಾರೆ. ಸತ್ಯನ್ ಅವರು ಹೋಗಿ ಕೊಟ್ಟಾರ್ಕರ್ ಅವರ ಮನಸ್ಸನ್ನು ಒಲಿಸಿ ಮತ್ತೆ ಕರ್ಕೊಂಡು ಬಂದು ಆ ಚಿತ್ರದ ಶೂಟಿಂಗನ್ನು ಮುಂದುವರಿಸ್ತಾರೆ. ನೋಡಿ, ಆ ಚಿತ್ರದ ಅಭಿನಯಕ್ಕೆ 1970ರಲ್ಲಿ ಕೊಟ್ಟಾರ್ಕರ್ ಅವರಿಗೆ ಕೇರಳ ರಾಜ್ಯದ ಶ್ರೇಷ್ಠ ನಟ ಮೊದಲನೇ ಪ್ರಶಸ್ತಿ ಕೂಡ ಬರುತ್ತೆ. ಅದರ ಹಿಂದಿನ ವರ್ಷ 1969ರಲ್ಲೇ ಕೇರಳ ಸರ್ಕಾರ ಕೊಡಮಾಡುವಂಥ ಎರಡನೇ ಶ್ರೇಷ್ಠ ನಾಯಕ ಪ್ರಶಸ್ತಿಯನ್ನು ಅವರು ಕೂಟು ಕುಟುಂಬಂ ಎನ್ನುವ ಒಂದು ಚಿತ್ರದ ತಮ್ಮ ಪಾತ್ರಾಭಿನಯಕ್ಕಾಗಿ ಪಡೆದಿರ್ತಾರೆ. ನೋಡಿ, ಇಷ್ಟೊಂದು ಹಿನ್ನೆಲೆಯಿಂದ ಬಂದಿರುವಂಥ 300ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ಅಭಿನಯಿಸಿರುವಂಥ ಅಂಥ ದೊಡ್ಡ ಕಲಾವಿದರು ಕನ್ನಡದಲ್ಲಿ ಬೆಂಗಳೂರು ಮೇಲ್ ಚಿತ್ರದ ಒಂದು ವಿಲನ್ ಪಾತ್ರಕ್ಕಾಗಿ ಬರ್ತಾರೆ. ಬೆಂಗಳೂರು ಮೇಲ್ ಚಿತ್ರದಲ್ಲಿ ಮುಖ್ಯ ಖಳನಾಯಕರು ಭಗವಾನ್ ಅವರು. ಆದರೆ ಭಗವಾನ್ ಅವರು ಖಳನಾಯಕರು ಅಂತ ನಮಗೆ ಚಿತ್ರದ ಮಧ್ಯದಲ್ಲಿ ಎಲ್ಲೂ ಗೊತ್ತಾಗಲ್ಲ. ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಭಗವಾನ್ ಅವರೇ ಒಬ್ಬ ಖಳನಾಯಕರು ಅನ್ನೋದು ಗೊತ್ತಾಗುತ್ತೆ. ಭಗವಾನ್ ಅವರ ಪರವಾಗಿ ನರಸಿಂಹರಾಜು ಹಾಗೂ Rajkumar ಅವರು ಇಳಿದುಕೊಂಡಿದ್ದಂಥ ಹೋಟೆಲ್ನಲ್ಲಿ ಬಂದು ಅವರನ್ನು ಒಂದು ಕೊಲೆ ಕೇಸಿನಿಂದ ವಿಮುಖರನ್ನಾಗಿಸೋದಕ್ಕೆ ಹೆದರಿಸುವಂಥ ಒಂದು ಪಾತ್ರದಲ್ಲಿ ಕೊಟ್ಟಾರ್ಕರ್ ಅವರು ಕಾಣಿಸ್ಕೊಂಡಿದ್ದಾರೆ. ನರಸಿಂಹರಾಜು ಅವರ ಅವಸ್ಥೆಯಂತೂ ಕೊಟ್ಟಾರ್ಕರ್ ಅವರನ್ನು ನೋಡಿದ್ರೆ ಸಾಕು, ಅವರಿಗೆ ಮೈಯಲ್ಲಿ ಬೆವರು ಕಿತ್ಕೋತಾ ಇರುತ್ತೆ. ಒಂದು ಸಾರಿ ಅಂತೂ ನರಸಿಂಹರಾಜು ಅವರು ಪ್ರತ್ಯೇಕವಾಗಿ ತಮ್ಮ ಕೋಣೆಯಲ್ಲಿ ಮಲಗಿರ್ತಾರೆ. ಎಲ್ಲ ಬಾಗಿಲುಗಳನ್ನು ಹಾಕಿರುತ್ತೆ, ಬೀಗ ಹಾಕಿರುತ್ತೆ. ಅಂಥ ಕೋಣೆಗೆ ಇದ್ದಕ್ಕಿದ್ದ ಹಾಗೆ ಕೊಟ್ಟಾರ್ಕರ್ ಅವರ ಪ್ರವೇಶ ಆಗುತ್ತೆ. ಬಂದು ಹೆದರಿಸ್ತಾರೆ, ನೀನು ಯಾವ ಕೊಲೆ ಕೇಸನ್ನು ಕಂಡುಹಿಡಿಯೋದಕ್ಕೆ ಅಂತ ಇಲ್ಲಿ CID ಬಂದಿದ್ದಾರೆ, ಅವ್ರ ಜೊತೆಯಲ್ಲಿ ನೀನು ಬಂದಿದೆಯೋ ಅದನ್ನು ಕೈ ಬಿಡಲಿಲ್ಲ ಅಂದರೆ ನೀನು ಪ್ರಾಣ ಹೋಗುತ್ತೆ ಅಂತ. ನರಸಿಂಹರಾಜು ಅವರು ಇಲ್ಲ, ನಾನು ಊರಿಗೆ ಹೊರಟೋಗ್ತೀನಿ ಅಂತ ಹೇಳಿ ಆಮೇಲೆ ಕೊಟ್ಟಾರ್ಕರ್ ಅವರು ಅಲ್ಲಿಂದ ನಿರ್ಗಮನ ಹೊಂದುತ್ತಾರೆ. ಆಗ ನರಸಿಂಹರಾಜು ಅವರು ತಮಗೆ ತಾವೇ ಹೇಳ್ಕೊತಾರೆ, ಹಾಕಿದ ಬಾಗಿಲು ಹಾಕದಂಗೆ ಇದೆ, ಹಾಕಿದ ಬೀಗ ಹಾಕದಂಗೆ ಇದೆ, ಹೆಂಗೆ ಬಂದ ಬೋರ್ಡ್ಗುಂಡ ಒಳಗಡೆ ಅಂತ. ಇವತ್ತಿಗೂ ನಮಗೆ ಆ ಡೈಲಾಗನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನರಸಿಂಹರಾಜು ಅವರ ಅವಸ್ಥೆಯನ್ನು ಆ ಚಿತ್ರದಲ್ಲಿ ನೋಡೋದೇ ಒಂದು ಮಜಾ. ಆಮೇಲೆ Rajkumar ಅವರು ಬಂದು ಹೆದರಬೇಡಿ ಅಂತ ಹೇಳಿ ಊರಿಗೆ ಹೊರಟಿದ್ದಂಥ ನರಸಿಂಹರಾಜು ಅವರನ್ನು ಮತ್ತೆ ಆ ಕೊಲೆ ಕೇಸನ್ನು ಕಂಡುಹಿಡಿಯೋದಕ್ಕೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. Rajkumar ಅವರ ಜೊತೆಯಲ್ಲಿ ಕೊಟ್ಟಾರ್ಕರ್ ಅವರಿಗೆ ಒಂದು ಅವತ್ತಿನ ಕಾಲಕ್ಕೆ ಅದ್ಭುತವಾದಂಥ ಒಂದು ಫೈಟಿಂಗ್ ದೃಶ್ಯ ಕೂಡ ಇದೆ. ನೋಡಿ, 1950ರಿಂದ 1986 ಅಕ್ಟೋಬರ್ 19 ತಾವು ಮರಣ ಹೊಂದುವವರೆಗೆ ಎನ್ ಶ್ರೀಧರನ್ ನಾಯರ್ ಅಲಿಯಾಸ್ ಕೊಟ್ಟಾರ್ಕರ್ ಅವರು ಚಲನಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು. ಭಾರತದಾದ್ಯಂತ ಕೊಟ್ಟಾರ್ಕರ್ ಅವರನ್ನು ಜನ ಗುರುತಿಸೋದು ಅವರು ಅಭಿನಯಿಸಿದಂಥ my dear Kuttichathan, ಭಾರತದ ಮೊದಲ 3D ಸಿನಿಮಾದಲ್ಲಿ ಅವರು ಅಭಿನಯಿಸಿದಂಥ ಒಂದು ಮಾಂತ್ರಿಕನ ಪಾತ್ರದಿಂದ. ಗಲ್ಲಾಪೆಟ್ಟಿಗೆಯಲ್ಲಿ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸಿದ my dear Kuttichathan ಚಿತ್ರದಲ್ಲಿ ಬೇರೆಲ್ಲ ಕಲಾವಿದರಿಗಿಂತ ಆ ಮಾಂತ್ರಿಕನ ಪಾತ್ರವೇ ನಮಗೆ ಎದ್ದು ಕಾಣೋದು. ಅದನ್ನು ಅಭಿನಯಿಸಿದವರು ಕೊಟ್ಟಾರ್ಕರ್ ಅವರು. ನಮ್ಮ ವೀಕ್ಷಕರಲ್ಲಿ ಹಳೆಯ ಕಲಾವಿದರ ಬಗ್ಗೆ ತುಂಬ ಪ್ರೀತಿ ಇದೆ, ಆದರೆ ಮಾಹಿತಿಯ ಕೊರತೆ ಇದೆ. ಯಾವುದೋ ಕಲಾವಿದರನ್ನು ಇನ್ಯಾರೋ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ನಮ್ಮ ಈ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಅಂಥ ಒಂದು ಗೊಂದಲಗಳನ್ನು ಇಲ್ಲವಾಗಿಸಬೇಕು, ನಿಜವಾದ ಮಾಹಿತಿಯನ್ನು, ಸರಿಯಾದ ಮಾಹಿತಿಯನ್ನು, ಸ್ಪಷ್ಟವಾದ ಮಾಹಿತಿಯನ್ನು ನಿಮಗೆ ಕೊಡಬೇಕು ಅಂತ ಈ ರೀತಿಯ ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.